ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದು ನೋಡಿ, ವಿತೌಟ್ ಮೊಬೈಲ್ ನಂಬರ್ನಲ್ಲಿ ಬಂದ್ಬಿಟ್ಟು ನೀವು ನಿಮ್ಮ ಜಿಮೇಲ್ ಅಕೌಂಟನ್ನು ರಿಕವರ್ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ವಿತೌಟ್ ಫೋನ್ ನಂಬರ್ನಲ್ಲಿ ಬಂದ್ಬಿಟ್ಟು ನಿಮ್ಮದು ಮೊಬೈಲ್ ಟು ನೋಡಿ ಟೂ ಸ್ಟೆಪ್ ವೆರಿಫಿಕೇಷನ್ ಮೂಲಕ ನಿಮ್ಮ ಹ್ಯಾಕ್ ಆದ ಅಕೌಂಟ್ gmail account ಆಯಿತು, ನಿಮ್ಮದು ಇದು ಆದ ಜಿಮೇಲ್ ಅಕೌಂಟನ್ನು ಈಸಿಯಾಗಿ ರಿಕವರ್ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ನಾ ಹೇಳೋ ಸ್ಟೆಪ್ ಪ್ರಕಾರ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ ನೋಡಿ. ಫಸ್ಟಿಗೆ ಪ್ಲೇಸ್ಟೋರಿಗೆ ಹೋಗಿ ಪ್ಲೇಸ್ಟೋರಿಗೆ ಹೋಗಿಬಿಟ್ಟು ನೀವು ಇದೆ ನೋಡಿ ಫೈರ್ ಪ್ಯಾಕ್ಸ್ ಅಂತಿದೆ ನೋಡಿ, ಫೈರ್ ಪ್ಯಾಕ್ಸ್ ಸರ್ಚ್ ಮಾಡ್ತಾಯಿದ್ದು ನೋಡಿ, ಅದೇ ಥರ ಸೇಮ್ ಸರ್ಚ್ ಮಾಡಿ ಈ ಅಪ್ಲಿಕೇಶನ್ ಇದೆ ನೋಡಿ, ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ ನೋಡಿ. ಫಸ್ಟಿಗೆ ಬಂದ್ಬಿಟ್ಟು ನೀವು ಇದು ಪ್ಲೇಸ್ಟೋರ್ನಲ್ಲಿ ಅವೈಲೇಬಲ್ ಇದೆ, ಹೋಗಿ ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡ್ಕೊಳ್ಳಿ ನೋಡಿ. ಫೈರ್ ಪ್ಯಾಕ್ಸ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ಫಸ್ಟು ಓಪನ್ ಅಂತ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಎಲ್ಲ ಪರ್ಮಿಷನ್ ಬಂದ್ಬಿಟ್ಟು ಎಲ್ಲ ಕೊಡಿ. ಫೈರ್ ಪ್ಯಾಕ್ಸ್ ನೋಡಿ ಡಿಫಾಲ್ಟ್ ಕೇಳುತ್ತೆ ನೋಡಿ, ಬ್ರೌಸರ್ ಡಿಫಾಲ್ಟ್ ಬಂದ್ಬಿಟ್ಟು ಅದನ್ನು ಫೈರ್ ಪ್ಯಾಕ್ಸ್ ಕೊಡಿ ನೀವು ನೋಡಿ. ಫೈರ್ ಪ್ಯಾಕ್ಸ್ ಅಂತಿದೆ ನೋಡಿ, ಸೆಟ್ ಡಿಫಾಲ್ಟ್ ಅಂತ ಮಾಡ್ಕೊಳ್ಳಿ. ಡಿಫಾಲ್ಟ್ ಅಂತ ಮಾಡ್ಕೊಂಡು ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಅಂತ ಮಾಡ್ಕೊಳ್ಳಿ ನೋಡಿ. ಫೈರ್ ಪ್ಯಾಕ್ಸ್ ಅಕೌಂಟ್ ಲಾಗಿನ್ ಆಯಿತು ಅಂದರೆ ಲಾಗಿನ್ ಆದ ನಂತರ ನೋಡಿ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಆ ಸ್ಟೆಪ್ ಪ್ರಕಾರ ಹೋಗಿ ನೋಡಿ ಸೈನ್ ಇನ್ ಅಂತಿದೆ ನೋಡಿ. ಇಲ್ಲಿ ಸೈನ್ ಇನ್ ಜಿಮೇಲ್ ಕೊಟ್ಟು ಸೈನ್ ಇನ್ ಕೇಳುತ್ತೆ, ಸೈನ್ ಇನ್ ಅಂತ ಮಾಡ್ಕೊಂಡು ಸೈನ್ ಇನ್ ಅಂತ ಮಾಡ್ಕೊಳ್ಳಿ ನೋಡಿ. ನಿಮ್ಮದು ಯಾವ gmail account recovery ಮಾಡಬೇಕಾಗುತ್ತೆ ನೋಡಿ, ಆ ಜಿಮೇಲ್ ಅಕೌಂಟನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ ನೋಡಿ. ನಿಮ್ಮದು ಯಾವ gmail account recovery ಮಾಡ್ಕೋಬೇಕು ಆ ಜಿಮೇಲ್ ಎಂಟರ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಮಾಡ್ಕೊಂಡ್ಮೇಲೆ ನೋಡಿ ತೋರಿಸ್ತಾ ಇದೆ ನೋಡಿ, ಎಂಟರ್ your password ಅಂತಿದೆ ನೋಡಿ. ಓಲ್ಡ್ ಪಾಸ್ವರ್ಡ್ ಇದು ಗೊತ್ತಿಲ್ಲ ಅಂತಂದರೆ ನಿಮಗೆ ಫಾರ್ಗೆಟ್ ಪಾಸ್ವರ್ಡ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡಿ ವೇಟ್ ಮಾಡಿ, ಲೋಡಿಂಗ್ ಆಗ್ತಾಯಿದೆ ನೋಡಿ. ಎಂಟರ್ your last password ನೆನಪಿದ್ರೆ ನಿಮ್ಮ ಪಾಸ್ವರ್ಡ್ ಹಾಕ್ಬೋದು, ಇಲ್ಲ ಅಂತಂದರೆ ಅನದರ್ ವೇ ಅಂತ ಕ್ಲಿಕ್ ಮಾಡ್ಕೋಬೋದು. ಅನದರ್ ವೇ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ನಿಮ್ಮದು ಮೊಬೈಲ್ ನಂಬರ್ ಶೋ ಆಗುತ್ತೆ ನೋಡಿ. ಲಾಸ್ಟ್ 2 ಡಿಜಿಟ್ ಬಂದ್ಬಿಟ್ಟು ಮೊಬೈಲ್ ನಂಬರ್ ಶೋ ಆಗುತ್ತೆ. ಅದನ್ನು ನೀವು ಇಂಡಿಯನ್ ಇಟ್ಬಿಟ್ಟು ಆ ಮೊಬೈಲ್ ನಂಬರ್ ಅಂತಾದ್ರೆ ರಿಕವರ್ ಮಾಡ್ಕೋಬೋದು. ಇಲ್ಲಾಂದರೆ I have a don't phone ಅಂತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ ಕುಲ್ಡನ್ ಸೈನ್ ಇನ್ ಅಂತ ಬರ್ತಾಯಿದೆ ನೋಡಿ. ಕೆಲವರು ಬಂದ್ಬಿಟ್ಟು ನಿಮ್ಮದು ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ನಿಮ್ಗೆ ಈಸಿಯಾಗಿ ತೊಗೋಬೋದು. ಈ ಥರ ಬಂದುಬಿಟ್ರೆ ನಿಮ್ದು ಏನು ಮಾಡ್ಬೇಕಂತಂದರೆ ನಾನು ಹೇಳ್ತೀನಿ ನೋಡಿ, ಆ ಸ್ಟೆಪ್ ಪ್ರಕಾರ ಮಾಡ್ಕೊಳ್ಳಿ ನೋಡಿ. ಫಸ್ಟಿಗೆ ಬಂದ್ಬಿಟ್ಟು ನೀವು ಹೇಳ್ತೀನಿ ನೋಡಿ ಆ ಸ್ಟೆಪ್ ನೋಡಿ, ಗೂಗಲ್ ಓಪನ್ ಮಾಡ್ಕೊಳ್ಳಿ. ಗೂಗಲ್ನಲ್ಲಿ ಆ್ಯಪ್ ಇನ್ಫೋ, ಗೂಗಲ್ನ ಲಾಂಗ್ ಪ್ರೆಸ್ ಮಾಡಿ ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೋಡಿ. ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪರ್ಮಿಷನ್ ಆದಮೇಲೆ ಲೊಕೇಶನ್ ಬಂದ್ಬಿಟ್ಟು do not allow ಮಾಡ್ಕೊಂಡು ಒಳ್ಳೆ ಪಸ್ do not allow ಮಾಡ್ಕೊಳ್ಳಿ ಫಸ್ಟಿಗೆ ಬಂದ್ಬಿಟ್ಟು. ನೆಕ್ಸ್ಟ್ ಅಲೌ ಅಂತ ಮಾಡ್ಕೊಳ್ಳಿ, ಆಮೇಲೆ ಮಾಡ್ಕೊಳ್ಳಿ ಅದನ್ನ ಅಲೌ ಅಂತ ಬಂದ್ಬಿಟ್ಟು ನೀವು ಆಮೇಲೆ ನೋಡಿ ಸೆಟ್ಟಿಂಗ್ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಆದ ನಂತರ ನೀವು ನೋಡಿ ಸ್ಕ್ರೋಲ್ ಮಾಡಿ ಇಲ್ಲಿ ಗೂಗಲ್ ಅಂತ ಇದೆ ನೋಡಿ, ಗೂಗಲ್ ಆಪ್ಷನ್ ಇಲ್ಲ ಅಂದರೆ ಸರ್ಚ್ ಮಾಡ್ಕೊಳ್ಳಿ. ನೀವು ಬಂದ್ಬಿಟ್ಟು ಗೂಗಲ್ ಅಂತ ಸರ್ಚ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ ತೋರಿಸ್ತಾ ಇದೆ ನೋಡಿ, ಕ್ವಶನ್ ಮಾರ್ಕ್ ಸಿಂಬಲ್ ತೋರಿಸ್ತಾ ಇದೆ ನೋಡಿ. ಅಂದರೆ ಹೆಲ್ಪ್ ಲೋಗೋ ಇದೆ ನೋಡಿ, ಆ ಲೋಗೋಕ್ಕೆ ನೀವು ಕ್ಲಿಕ್ ಮಾಡಿಕೊಂಡು ನೋಡಿ date and delete and security ಅಂತಿದೆ ನೋಡಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡಿ ask the help the community ಅಂತ ಇದೆ ನೋಡಿ. ಕಮ್ಯುನಿಟಿ ಕೆಳಗಡೆ ನೋಡಿ ಇಲ್ಲಿ ಸೆಂಡ್ ಫೀಡ್ಬ್ಯಾಕ್ ಅಂತ ಇದೆ ನೋಡಿ, ಫೀಡ್ಬ್ಯಾಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫೀಡ್ಬ್ಯಾಕ್ ಬಂದ್ಬಿಟ್ಟು ಸ್ಟಾರ್ಟೆಡ್ ಅಂತ ಇರುತ್ತೆ ನೋಡಿ, ಸ್ಟಾರ್ಟೆಡ್ ಅಂತ ಕೊಡಿ, ಇಲ್ಲಾಂದರೆ ಅಲ್ಲಿ ಓದ್ಕೊಳ್ಳಿ. ಸ್ಟೆಪ್ ಬಂದ್ಬಿಟ್ಟು ಓದ್ಕೊಂಡ್ಬಿಟ್ಟು ಗೆಟ್, ಇಲ್ಲಾಂದರೆ ಸ್ಕ್ರೀನ್ಶಾಟ್ ತೊಗೊರಿ. ಅದನ್ನು ಬಂದ್ಬಿಟ್ಟು ಫೀಡ್ಬ್ಯಾಕ್ ಇದೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ತೊಗೋಬೇಕಾಗುತ್ತೆ ನೋಡಿ ನೀವು. ನೋಡಿ ರಿಕವರಿ my account ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರಿಕವರ್ my account ಆದಮೇಲೆ ನೋಡಿ how to recover your Gmail account ಅಂತ ಒಂದು ಆಪ್ಷನ್ ಬರುತ್ತೆ. ಅದರಲ್ಲಿ ನೋಡಿ ತೋರಿಸ್ತಾ ಇದೆ ನೋಡಿ, ಯಾವ ಸ್ಟೆಪ್ ಪ್ರಕಾರ ನೀವು ಮಾಡಿದರೆ gmail account recovery ಆಗುತ್ತೆ ಅಂತಂದಿದೆ ನೋಡಿ. ಅದನ್ನು ಓದ್ಕೊಳ್ಳೋಬೇಕು ಬಂದ್ಬಿಟ್ಟು ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ. ನೋಡಿ how to recover your Gmail account ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಆಪ್ಷನ್ ತೋರಿಸುತ್ತೆ ನೋಡಿ. ಸ್ಕ್ರೋಲ್ ಮಾಡ್ಕೊಳ್ಳಿ, ಹಾಗೆ ಸ್ಕ್ರೋಲ್ ಮಾಡ್ಕೊಂಡ್ರೆ ಇಲ್ಲಿ ತೋರಿಸುತ್ತೆ ನೋಡಿ, recover your Gmail account in Gmail account or Gmail account ಅಂತ ಇದೆ ನೋಡಿ, Google account or Gmail account. ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇಲ್ಲಾಂದರೆ ಆ ಲಿಂಕ್ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮದು ನೆಕ್ಸ್ಟ್ ಸ್ಟೆಪ್ಪು ಹೋಗುತ್ತೆ ನೋಡಿ. ಅದರಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ನ ಮೂಲಕ ಕೇಳೋ ಮೂಲಕ ನೀವು ನೆಕ್ಸ್ಟ್ ಸ್ಟೆಪ್ಪು ಕಂಟಿನ್ಯೂ ಮಾಡೋದು ನಿಮ್ಮದು ಈ ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡ್ಕೋಬೋದು. ಹ್ಯಾಕ್ ಆಗಿದ್ದರೆ ಆ್ಯಂಡ್ ಯಾರಾದರೂ gmail account ಭಾಳ ದಿನ ಆಗಿ ಬರ್ತಾ ಇರಲಿಲ್ಲ ನೋಡಿ, ಇಲ್ಲಿ ಹ್ಯಾಕ್ಡ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ account recovery ಅಂತ ಬರುತ್ತೆ ನೋಡಿ, ಅಲ್ಲಿ ಆಗಲೇ ಆ ಜಿಮೇಲ್ ಹಾಕಿರ್ತಾರೆ, ಅದೇ ಜಿಮೇಲನ್ನು ಎಂಟರ್ ಮಾಡ್ಕೊಳ್ಳಿ. ನೋಡಿ ರಿಕವರಿ ಯಾವ ಜಿಮೇಲ್ ರಿಕವರ್ ಮಾಡಬೇಕಾಗುತ್ತೆ ಆ ಜಿಮೇಲ್ ಎಂಟರ್ ಮಾಡ್ಕೊಳ್ಳಿ. ರಿಕವರಿ ಜಿಮೇಲನ್ನು ಸರಿಯಾಗಿ ಎಂಟರ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಮಾಡಿದ ಮೇಲೆ ಸಕ್ಸಸ್ ಅಂತ ಬರುತ್ತೆ ನೋಡಿ, ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ, ಇಲ್ಲ ಚೇಂಜ್ ಪಾಸ್ವರ್ಡ್ ಅಂತ ಮಾಡ್ಕೊಳ್ಳಿ. ಫಸ್ಟಿಗೆ ಚೇಂಜ್ ಪಾಸ್ವರ್ಡ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ. ಅಂದರೆ ಚೇಂಜ್ ಪಾಸ್ವರ್ಡ್ ಕೊಡಿ, 2 ಟೈಮ್ಸ್ ಪಾಸ್ವರ್ಡ್ ಕೇಳುತ್ತೆ ನೋಡಿ, ನೀವು ಪಾಸ್ವರ್ಡು 2 ಟೈಮ್ಸ್ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮದು ಸ್ಟ್ರಾಂಗ್ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳಿ, ನಾರ್ಮಲ್ ಬೇಡ, ಸ್ಟ್ರಾಂಗ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ನೀವು 2 ಟೈಮ್ಸ್ ಸೆಟ್ ಮಾಡ್ಕೊಂಡು ಚೇಂಜ್ ಪಾಸ್ವರ್ಡ್ ಅಂತ ಮಾಡ್ಕೊಳ್ಳಿ. ನೋಡಿ ಚೇಂಜ್ ಪಾಸ್ವರ್ಡ್ ಅಂತ ಸೆಟ್ ಮಾಡ್ಕೊಂಡ್ಮೇಲೆ ಅಕೌಂಟ್ ಲಾಗಿನ್ ಆಗುತ್ತೆ ನೋಡಿ. ಅಂದರೆ ಸಕ್ಸಸ್ಫುಲಿ ನಿಮ್ಮ ಅಕೌಂಟು ರಿಕವರಿ ಆಗುತ್ತೆ ನೋಡಿ. ನಿಮ್ಮದು ವಿತೌಟ್ ಫೋನ್ ನಂಬರಲ್ಲಿ ಬಂದ್ಬಿಟ್ಟು ಈ ಥರ ನೀವು ನಿಮ್ಮ ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡ್ಕೋಬೋದು ನೋಡಿ ಸುಲಭವಾಗಿ. ನೀವು ನಿಮ್ಮ ಮೊಬೈಲ್ನಲ್ಲಿ ನಿಮ್ಮದು ಯಾವುದೇ ಮೊಬೈಲ್ ನಂಬರ್ OTP ಇಲ್ಲದೆ ನೀವು ನಿಮ್ಮ ಹಳೆಯ gmail account ಅಥವಾ ಹ್ಯಾಕ್ ಆದ ಜಿಮೇಲ್ ಅಕೌಂಟನ್ನು ಈಸಿಯಾಗಿ ರಿಕವರಿ ಮಾಡ್ಕೋಬೋದು ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.